Hi hello friends, welcome to my YouTube channel R A Kamadhenu. ಇವತ್ತಿನ ವಿಷಯ ಏನು ಅಂದರೆ, ಮನೆಯಲ್ಲಿ ದೇವ್ರ ಪೂಜೆ ಮಾಡಬೇಕು ಅಂದರೆ ವಿಷ್ಣು ಸಹಸ್ರನಾಮ ಹೇಳಬೇಕು. ವಿಷ್ಣು ಸಹಸ್ರನಾಮ ಹೇಳೋ ಬದಲು ಈ ಶ್ಲೋಕ ಹೇಳಿದ್ರೆ ನಿಮಗೆ ವಿಷ್ಣು ಸಹಸ್ರನಾಮ ಹೇಳ್ದಷ್ಟೇ ಫಲ ಲಭಿಸುತ್ತೆ. ಈ ಒಂದು ಶ್ಲೋಕವನ್ನು ಪ್ರತಿ ದಿವಸ ಮೂರು ಬಾರಿ ಹೇಳ್ಕೊಂಡ್ರೆ ಪಾರಾಯಣ ಮಾಡಿದಷ್ಟು ಫಲ ಸಿಗುತ್ತದೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನಮೆ. ಪ್ರತಿದಿನ ಪಾರಾಯಣ ಮಾಡಿ. ಹೆಣ್ಣು ಮಕ್ಕಳು ಮುಟ್ಟಿನ ಸಮಯದಲ್ಲಿ ಐದು ದಿವಸ ಪಾರಾಯಣ ಮಾಡಬೇಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.